Super tasty dry fruits barfi ಇವತ್ತಿನ ರೆಸಿಪಿ. ನಾನು ಒಂದು ಕಪ್ ಡೇಟ್ಸ್ ಖರ್ಜೂರನ ಬ್ಲೆಂಡ್ ಮಾಡಿಕೊಂಡೆ. ಒಂದು ಟೀ ಸ್ಪೂನ್ ತುಪ್ಪಕ್ಕೆ ಒಂದು ಟೇಬಲ್ ಸ್ಪೂನ್ ಎಳ್ಳು, ಒಂದು ಟೇಬಲ್ ಸ್ಪೂನ್ ಗಸಗಸೆ ಮತ್ತು ಒಂದು ಟೇಬಲ್ ಸ್ಪೂನ್ ಒಣಗೊಬ್ಬರಿ ಲೈಟ್ ಬ್ರೌನ್ ಆಗಿ ನಾನು ರೋಸ್ಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು cup mixed nuts and seeds ನಿಮ್ಮ ಮನೇಲಿ ಏನಿದೆಯೋ ಅದನ್ನು ಹಾಕಿ ಬ್ಲೆಂಡ್ ಮಾಡಿರೋ ಖರ್ಜೂರನ ಆ್ಯಡ್ ಮಾಡಿ. ಫೋರ್ ಟು ಫೈವ್ ಮಿನಿಟ್ಸಲ್ಲಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಬೈಂಡ್ ಆಗುತ್ತೆ, ನಿಮಗೆ ಈ ಥರ ಅಂಟು ಬರುತ್ತೆ. ಆವಾಗ ಸ್ಟವ್ ಸ್ವಿಚ್ ಆಫ್ ಮಾಡಿ ನಿಮಗೆ ಯಾವ ಥರ ಶೇಪ್ ಬೇಕು ಚೆನ್ನಾಗಿ ಪ್ಯಾಟ್ ಮಾಡಿ ಆ ಶೇಪ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಸಿಲಿಂಡ್ರಿಕಲ್ ಶೇಪ್ ಮಾಡಿದ್ದೀನಿ. ಇದನ್ನು ಒಂದು ಸಿಲ್ವರ್ ಫಾಯಿಲಲ್ಲಿ ನಾನು ರೋಲ್ ಮಾಡಿ ಫ್ರೀಝರಲ್ಲಿ ಮೂವತ್ತು ನಿಮಿಷಗಳು ಕೂಲ್ ಆಗಕ್ಕೆ ಬಿಡಬೇಕು. ಅಷ್ಟೇ, ನಮ್ಮ dry fruits barfi ready. Try ಮಾಡಿ, ಸೂಪರ್ ಹೆಲ್ತಿ, ಸೂಪರ್ ಟೇಸ್ಟಿ. ಇನ್ನಷ್ಟು ರೆಸಿಪೀಸ್ಗೆ ನಿಮ್ಮ ಮನೆಯಿಂದನೇ ವೆಯ್ಟ್ ಮ್ಯಾನೇಜ್ ಮಾಡೋದು ಹೇಗೆ, ಈ ಎಲ್ಲ ವಿಚಾರಗಳಿಗೆ ನನ್ನ ಪರಿಮಳ ಜಗ್ಗೇಶ್ ಪೇಜ್ನ ಫಾಲೋ ಮಾಡಿ. Thank you.